ವೇದಿಕೆಯಲ್ಲಿ ಉಪಸ್ಥಿತರಿರುವ ಭಾಗದ ಜನಪ್ರಿಯ ಶಾಸಕರು, ಆತ್ಮೀಯರು ಆಗಿರ್ತಕ್ಕಂಥ ಶ್ರೀ ಪ್ರದೀಪ್ ಈಶ್ವರ್ ಅವರೇ, ಚಿಕ್ಕಬಳ್ಳಾಪುರ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿರ್ತಕ್ಕಂಥ ಕೇಶವರೆಡ್ಡಿ ಅವರೇ, ಜಿಲ್ಲಾಧಿಕಾರಿಗಳು ಆಗಿರ್ತಕ್ಕಂಥ ಮುಖ್ಯ ಕಾರ್ಯನಿರ್ವಹಣಾ ನಿಟ್ಟಾಳಿ ಅವರೇ, ಅಪರ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಡಾಕ್ಟರ್ ಭಾಸ್ಕರ್ ಅವರೇ, ಕನಕದಾಸರ ಜಯಂತಿಯನ್ನ ಬಹಳ ವಿಜೃಂಭಣೆಯಿಂದ, ಬಹಳಷ್ಟು ಶ್ರದ್ಧಾ ಭಕ್ತಿಯಿಂದ ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ತಾವೆಲ್ಲರೂ ಬೆಳಗ್ಗೆ 9 ಗಂಟೆಯಿಂದ ಇದುವರೆಗೂ ಕಾರ್ಯಕ್ರಮದ ವಿವಿಧ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ಇವತ್ತು ಅಂತಿಮ ಈ ಒಂದು ಮುಖ್ಯ ಕಾರ್ಯಕ್ರಮದ ವೇದಿಕೆಗೆ ತಾವೆಲ್ಲ ಬಂದಿದ್ದೀರ. ನಮಗೆಲ್ಲರೂ ಬಾಲ್ಯದ ಪರಿಚಯ ಉಡುಪಿ ಶ್ರೀಕೃಷ್ಣನ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ನಮಗೆಲ್ರಿಗೂ ತೋರಿಸ್ತಕ್ಕಂಥದ್ದು ಕನಕನ ಕಿಂಡಿ. ಅಲ್ಲಿಂದ ಕನಕದಾಸರ ಒಂದು ಪರಿಚಯ ಬಾಲ್ಯದಿಂದ ನಮಗೆಲ್ರಿಗೂ ಆಗಿರ್ತಕ್ಕಂಥದ್ದು. ಕನಕದಾಸರ ಬಗ್ಗೆ ಇವತ್ತು ಈ ವೇದಿಕೆಯಲ್ಲಿ ಮಂಜುನಾಥ್ ಅವರು ಅವರ ಬಗ್ಗೆ ಉಪನ್ಯಾಸವನ್ನ ಮಂಜುನಾಥ್ ಅವರು ವಿರುದ್ಧವಾಗಿ 500 ವರ್ಷಗಳ ಹಿಂದೆ ಕನಕದಾಸರು ಬಹಳ ದೊಡ್ಡ ಮಟ್ಟದಲ್ಲಿ ಸಮಾಜದಲ್ಲಿ ಒಂದು ಪರಿವರ್ತನೆಯನ್ನ, ಬದಲಾವಣೆಯನ್ನ ಕೀರ್ತನೆಗಳ ಮುಖಾಂತರ ತರ್ತಕ್ಕಂಥ ಒಂದು ಪ್ರಯತ್ನವನ್ನ ಮಾಡಿದ್ದಾರೆ. ಆದರೂ ಇಂದಿಗೆ ನಾವು ಪ್ರತಿಯೊಂದು ಹಂತದಲ್ಲೂ ನಾವು ಈ ವ್ಯವಸ್ಥೆ, ಜಾತಿಯ ವ್ಯವಸ್ಥೆಯನ್ನ ನಾವು ಕೈ ಬಿಡ್ದಿರ ಇನ್ನ ಅದನ್ನೇ ದೊಡ್ಡ ಮಟ್ಟದಲ್ಲಿ ಅದನ್ನ ನಮ್ಮ ಹಿಂದೆ ಇಟ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದು ಆಗ್ತಾ ಇದೆ. ಬಹುಶಃ ಕನಕದಾಸರು ಬಹಳ ದೂರದೃಷ್ಟಿಯುಳ್ಳವರಾಗಿ ಈ ದೇಶದ ಒಂದು ಭವಿಷ್ಯತ್ತಿನ ದೃಷ್ಟಿಯಲ್ಲಿ ಸಮಾಜದಲ್ಲಿ ಆಗ್ತಾ ಇರ್ತಕ್ಕಂಥ ಹಲವಾರು ಘಟನೆಗಳನ್ನ ಗಮನಿಸಿ ಬಹುಶಃ ಆ ಸಂದರ್ಭದಲ್ಲಿ ಅವರು ಆ ಒಂದು ವಿಚಾರವನ್ನ ಹೆಚ್ಚು ಪ್ರತಿಪಾದನೆ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಮಾಡಿದ್ರು. ಇವತ್ತು ನಾವೆಲ್ಲರೂ ಅವರನ್ನು ನೆನೆಸ್ಕೊಳ್ತಾ ಇರ್ತಕ್ಕಂಥದ್ದು, ಅವರು ಹಾಕಿಕೊಟ್ಟಿರ್ತಕ್ಕಂಥ ದಾರಿಯಲ್ಲಿ ನಡೀತಕ್ಕಂಥ ಒಂದು ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ನಮ್ಗೆಲ್ರಿಗೂ ಬಹಳ ಹೆಮ್ಮೆ, ಈ ಒಂದು ಸಮುದಾಯಕ್ಕೆ ಸೇರಿರ್ತಕ್ಕಂಥ ಒಂದು ಬಡ ಕುಟುಂಬದಿಂದ ಇವತ್ತು.